ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಪ್ರಸಾದದ ರುಚಿಯಲ್ಲಿ ಸಿಹಿ ಪೊಂಗಲ್ ಮಾಡಿದ್ದೀನಿ ಮತ್ತು ತುಂಬ ಸುಲಭವಾದ ವಿಧಾನದಲ್ಲಿ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವ ಥರ ಸಿಹಿ ಪೊಂಗಲ್ ಮಾಡಿದೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಿಹಿ ಪೊಂಗಲ್ ಮಾಡೋಕ್ಕೆ ನಾನು ತಗೊಂಡಿರೋ ಪದಾರ್ಥಗಳು: ಅಕ್ಕಿ 1 ಕಪ್, ಹೆಸರುಬೇಳೆ ಅರ್ಧ ಕಪ್, ಬೆಲ್ಲ 1 ಕಪ್. ಕೆಲವು ಬೆಲ್ಲ ಹೆಚ್ಚು ಸಿಹಿ ಇರುತ್ತೆ, ಕೆಲವು ಬೆಲ್ಲ ಕಡಿಮೆ ಸಿಹಿ ಇರುತ್ತೆ. ಕಡಿಮೆ ಸಿಹಿ ಇರೋಂಥ ಬೆಲ್ಲ ಆದರೆ ಇನ್ನೊಂದು ಅರ್ಧ ಕಪ್ ಹಾಕ್ಕೋಬೋದು. ಒಣದ್ರಾಕ್ಷಿ ಸ್ವಲ್ಪ, ಗೋಡಂಬಿ ಸ್ವಲ್ಪ, ಹಾಲು ಒಂದು ಅರ್ಧ ಕಪ್ಪು, ತುಪ್ಪ ಒಂದು 4 ಸ್ಪೂನ್, ಏಲಕ್ಕಿ ಒಂದು 4 ಲವಂಗ, ಪಚ್ಚ ಕರ್ಪೂರ ಒಂದು ದಪ್ಪ ಸಾಸಿವೆ ಕಾಳಿನಷ್ಟು. ಇದು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಆದ್ರೆ ಪಚ್ಚ ಕರ್ಪೂರ ಹಾಕಿದ್ರೆ ಪ್ರಸಾದದ ರುಚಿನೇ ಬರುತ್ತೆ. ಏಲಕ್ಕಿನ ಮೊದಲೇ ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಹಾಕೊಂಡ್ರೆ ಬೇಗ ನುಣ್ಣಗಾಗುತ್ತೆ. ನಾನು ಮೊದಲು ಅನ್ನ ಮಾಡಿ ಇಟ್ಕೊಳ್ತಾ ಇದ್ದೀನಿ. 1 ಕಪ್ ಅಕ್ಕಿನ ಚೆನ್ನಾಗಿ 2 ಸಲ ತೊಳೆದು 2 ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಊಟಕ್ಕೆಲ್ಲ ಅನ್ನ ಮಾಡ್ಕೊಳ್ತೀವಲ್ಲ, ಅದೇ ತರನೇ ಪೊಂಗಲ್ಗೂ ಅನ್ನ ಮಾಡಿ ಇಟ್ಕೊಳ್ತೀನಿ. ಅನ್ನನ ಕುಕ್ಕರಲ್ಲೇ ಮಾಡ್ಕೊಳ್ತೀನಿ. ಸಿಹಿ ಪೊಂಗಲ್ ಮತ್ತೆ ಖಾರ ಪೊಂಗಲ್ ಎರಡೂ ಮಾಡೋ ಹಾಗಿದ್ರೆ ಅನ್ನ ಎರಡಕ್ಕೂ ಒಟ್ಟಿಗೆ ಮಾಡ್ಕೋಬಹುದು. ನಾನು ಖಾರ ಪೊಂಗಲ್ ರೆಸಿಪಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ಇದೇ ತರ ಮೊದಲೇ ಅನ್ನ ಮಾಡ್ಕೊಂಡು ಮಾಡಿರೋದು. ಕುಕ್ಕರ್ ಮಾಮೂಲು 3 ವಿಷಲ್ ಕೂಗಿಸ್ಕೊಳ್ತೀನಿ. ಅನ್ನ ಆಗೋದ್ರೊಳಗೆ ಇನ್ನೊಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರ್ಗೆ 2 ಸ್ಪೂನ್ ತುಪ್ಪ ಹಾಕೊಂಡು ಗೋಡಂಬಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕೆಂಪಗಾಗಬೇಕು, ತುಂಬಾ ಕಪ್ಪಗಾಗಬಾರ್ದು. ತುಪ್ಪ ಇನ್ನೂ ಉಳ್ಕೊಂಡಿದೆ, ಅದರಲ್ಲೇ ದ್ರಾಕ್ಷಿ ಕರ್ದಿಟ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಸ್ವಲ್ಪ ದಪ್ಪಗಾಗೋವರೆಗೂ ಕರ್ದಿಟ್ಕೋಬೇಕು, ತುಂಬಾ ಸೀಕಿಸ್ಬಾರ್ದು. ದ್ರಾಕ್ಷಿ ಗೋಡಂಬಿ ಎಲ್ಲ ಕರ್ದಿಟ್ಕೊಳ್ಳೋ ಅಷ್ಟೊತ್ತಿಗೆ ಅನ್ನದ ಕುಕ್ಕರ್ ವಿಷಲ್ ಬರ್ತಾ ಇದೆ. 3 ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಕುಕ್ಕರಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಉಳ್ಕೊಂಡಿದೆ, ಅದಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ. ಅರ್ಧ ಕಪ್ ಹೆಸರುಬೇಳೆ ಸೇರಿಸ್ತಾ ಇದ್ದೀನಿ. ಜೊತೆಗೆ 4 ಲವಂಗ ಹಾಕ್ತಾ ಇದ್ದೀನಿ. ಹೆಸರುಬೇಳೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬಾ ಕೆಂಪು ಬರಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ನೀರು ಸೇರಿಸ್ಕೋಬೇಕು. ಅರ್ಧ ಕಪ್ ಹೆಸರುಬೇಳೆಗೆ 2 ಕಪ್ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿದ್ಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿ 3 ವಿಷಲ್ ಬೇಯಿಸ್ಕೊಳ್ತೀನಿ. ಹಾಗೆ ಬೇಕಾದ್ರೂ ಬೇಯಿಸ್ಕೋಬೋದು, ಸ್ವಲ್ಪ ನಿಧಾನ ಆಗುತ್ತೆ, ಅದಕ್ಕೆ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ಹೆಸರುಬೇಳೆ ಬೇಯೋ ಅಷ್ಟೊತ್ತಿಗೆ ಇನ್ನೊಂದು ಪಾತ್ರೆನಲ್ಲಿ ಬೆಲ್ಲ ಕರಗಿಸ್ಕೊಳ್ತಾ ಇದ್ದೀನಿ. 1 ಕಪ್ಪು ಬೆಲ್ಲಕ್ಕೆ ಅರ್ಧ ಕಪ್ಪು ನೀರು ಹಾಕ್ತಾ ಇದ್ದೀನಿ. ಬೆಲ್ಲ ರೆಡಿ ಆಗೋಷ್ಟೊತ್ತಿಗೆ ಹೆಸರುಬೇಳೆ ಕುಕ್ಕರ್ ಕೂಗ್ತಾ ಇದೆ. ಬೆಲ್ಲ ಸಪ್ರೇಟ್ ಕರಗಿಸ್ಕೊಳ್ಳೋದ್ರಿಂದ ಕಲ್ಲೇನಾದ್ರೂ ಇದ್ರೆ ಸಪ್ರೇಟ್ ಮಾಡ್ಕೋಬಹುದು. ಮತ್ತೆ ಬೆಲ್ಲ ಒಂಚೂರು ಗಟ್ಟಿ ಆಗೋವರೆಗೂ ಕುದಿಸ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹೆಸರುಬೇಳೆ ಕುಕ್ಕರ್ ತಣ್ಣಗೆ ಆರಿದೆ. ಹೆಸರುಬೇಳೆ ನೋಡಿ ಚೆನ್ನಾಗಿ ಬೆಂದಿದೆ, ಬೇಳೆ ಗಟ್ಟಿ ಗಟ್ಟಿಯಾಗಿ ಇಲ್ಲ. ಈಗ ಕುದಿಸ್ಕೊಂಡಿರುವಂತ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಮೇಲ್ಮೇಲೆ ಬಗ್ಗಿಸ್ಕೋಬೇಕು, ಅಕಸ್ಮಾತ್ ಕಲ್ಲೇನಾದ್ರೂ ಇದ್ರೆ ಕೆಳಗಡೆನೆ ಉಳ್ಕೊಳ್ಳುತ್ತೆ.
ಈಗ ಹೆಸರುಬೇಳೆಗೆ ಏಲಕ್ಕಿ ಸೇರಿಸ್ತಾ ಇದ್ದೀನಿ. ಪಚ್ಚ ಕರ್ಪೂರ ನಾನು ಇಷ್ಟರಲ್ಲಿ ಒಂದು ದಪ್ಪ ಸಾಸಿವೆ ಕಾಳಿನಷ್ಟು ತಗೊಳ್ತಾ ಇದ್ದೀನಿ. ಕೈಯಲ್ಲೇ ಪುಡಿ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಎಲ್ಲ ಹಾಕಿದ್ಮೇಲೆ ಒಂದೆರಡು ಕುದಿ ಕುದಿಸ್ತಾ ಇದ್ದೀನಿ. ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಅನ್ನದ ಕುಕ್ಕರು ತಣ್ಣಗಾಗಿದೆ. ಅನ್ನ ನೋಡಿ ಮಾಮೂಲು ಊಟಕ್ಕೆ ಮಾಡ್ತೀವಲ್ಲ ಅದೇ ಥರನೇ ಅನ್ನ ಮಾಡ್ಕೊಂಡಿದ್ದೀನಿ. ಈಗ ಅನ್ನನ ಹೆಸರುಬೇಳೆ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಲೋಟದಲ್ಲಿ ಅರ್ಧದಷ್ಟು ಹಾಲು ಹಾಕೊಳ್ತಾ ಇದ್ದೀನಿ. ಮೊದಲೇ ಹಾಲು ಹಾಕಿ ಬೇಯಿಸ್ಕೊಂಡ್ರೆ ಅಕ್ಕಿ ಇಲ್ಲ ಹೆಸರುಬೇಳೆ ಗಟ್ಟಿ ಗಟ್ಟಿಯಾಗಿ ಇರುತ್ತೆ, ಅದರಿಂದ ಕೊನೆಯಲ್ಲಿ ಸೇರಿಸ್ತಾ ಇದ್ದೀನಿ. ಹಾಲು ಹಾಕಿದ್ಮೇಲೆ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ನೀರ್ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಸೇರಿಸ್ಕೋಬಹುದು. ದ್ರಾಕ್ಷಿ ಗೋಡಂಬಿ ಹಾಕ್ತಾ ಇದ್ದೀನಿ. ಒಣಕೊಬ್ಬರಿ ಸೇರ್ಸೋಂಗಿದ್ರು ಸೇರಿಸ್ಕೋಬಹುದು. ಒಣಕೊಬ್ಬರಿನ ತುರಿದ್ಬಿಟ್ಟು ಹಾಕೋಬಹುದು, ಇಲ್ಲ ಸಣ್ಣದಾಗಿ ಕಟ್ ಮಾಡಿ ತುಪ್ಪದಲ್ಲಿ ಕರಿದ್ಬಿಟ್ಟು ಹಾಕೋಬಹುದು. ಪೊಂಗಲ್ನ ಗಮಲು ಮನೆಯೆಲ್ಲ ಹರಡ್ಕೊಂಡು ಹಬ್ಬದ ಕಳೆ ಬಂದಿದೆ. ಪೊಂಗಲ್ ಹೆಚ್ಚು ಗಟ್ಟಿನೂ ಇಲ್ಲದೆ ಹೆಚ್ಚು ತೆಳುವನೂ ಇಲ್ಲದೆ ಸರಿಯಾದ ಹದದಲ್ಲಿ ಆಗಿದೆ. ಲವಂಗ, ಪಚ್ಚಕರ್ಪೂರ ಮತ್ತೆ ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ ದೇವಸ್ಥಾನದ ಪ್ರಸಾದದ ರುಚಿಯಲ್ಲಿನೇ ಇದೆ. ನೀವೊಂದ್ಸಲ ಪೊಂಗಲ್ ಮಾಡಿದಾಗ ಇದೇ ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಯಾವ ತರ ಬಂತು ಅಂತ ನನಗೂ ಹೇಳ್ತೀರಾ ಅಲ್ವಾ? ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.